ಏನು ಮೌನೇಶ, ಮತ್ತೇನು ಸಮಾಚಾರ? ಏನೇನು ನಡೆಸಿ ಏನೇನಿಲ್ಲ?
ಪಟಾಕಿ ಗೌಡ್ರೆ, ಒಂದು ಮಸ್ತ್ ಸ್ಟೋರಿ ಮಾಡ್ತೀನಿ. ಬೆಂಗ್ಳೂರಿಗೆ ಹೋದ ತಕ್ಷಣ ಸ್ಟೋರಿ ಸ್ಟಾರ್ಟ.
ಒಂದು ಕೆಲಸ ಮಾಡ, ಶಶಿ ಅಣ್ಣನ ತಗೋ, ಒಳ್ಳೆ ಮೇಕಪ್ ಮಾಡಿ ಆರ್ಟಿಸ್ಟ್ ಆತ.
ನೀವೇನ್ರಿ ಅಲ್ಲಿ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಮೂಲೆ ಕುಂತಾರ, ಇವ್ರನ್ನ ಕರ್ಕೊಂಡು ಹೋಗಂತೀರಲ್ಲ.
ಅಲ್ಲಿ ಇಲ್ಲಿ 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 ಏನಪ್ಪ ಹುಡು, ಅಮ್ಟಾಪುರ್ ಮಂದಿ ಎಲ್ಲ ಬೇನ್ ಗಿಡದ ಕೆಳಗೆ ಕುಂತೀರಿ. ಓ ಶಶಿ ಅಣ್ಣ, ಯಾವಾಗ ಬಂದಿ? ಏ ನಾಟಕ ಇದ್ರೆ ನೀ ಕೈಗೆ ಸಿಗಂಗಿಲ್ಲ, ಬರೀ ನಾಟಕ ಮಾಡ್ಕೊಂತ ಹೋಗ್ಬಿಡ್ತೀಪ, ಸೀಸನ್ ಕಡಿಮೆ ಅದಾವನ. ಅಲ್ಲೋ ಮೌನೇಶ, ಏನು ಬರೀ ಶಾರ್ಟ್ ಫಿಲ್ಮ್ ಮಾಡ್ಕೊಂತ ಬರೀ ಬೆಂಗ್ಳೂರು ಬೆಂಗ್ಳೂರು ಅಡ್ಡಾಡ್ತಿದ್ದೆ. ಒಂದರ ಶಾರ್ಟ್ ಫಿಲ್ಮ್ ರಿಲೀಸ್ ಮಾಡ, ಬರೀ ಮಾಡಿ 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 ಇದ್ರಾಗ ಇಡ್ತೀನ, ರಿಲೀಸ್ ಮಾಡ ಅವನ್ನ.
ನಮ್ಮನ್ನೇ ನೋಡಿದ್ರ ಅಲ್ಲಿ ನೋಡ್ರಿ ಸ್ವಲ್ಪ
ಓ ಕಬೂತರ್ ಮೌನೇಶ, ನೀ ಇಲ್ಲೇ ಕುಂತಿರ, ನಿನ್ನ ಶಾರ್ಟ್ ಫಿಲ್ಮಿಗೆ ಒಂದು ಕಾನ್ಸೆಪ್ಟ್ ಕೊಡ್ತೀನಿ, ಎರಡೇ ನಿಮಿಷ ಟೈಮ್.
ಮಾಡಿತ್ ನೋಡೋದು ಬಕ್ ಬರ್ಲಿ ಬರ್ಲಿ, ಬರೀ ಇದ ಊರು ಮನೆ ಹಾಳು ಕೆಲಸ ಮಾಡೋದ. ಬರಲಾ ನಾನು?
ಹಿಂಗೆ ಮಾಡಿ. ಹಾಂ.
ಮೇಡಮರ ನಮಸ್ಕಾರ, ಯಾರು ನೀವು, ಏನು ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ತ್ರಿವೇಣಿ. ಇದೇ ಊರು ಸರ್ಕಾರಿ ಶಾಲೆಗೆ ಟೀಚರಾಗಿ ವರ್ಕಿಗೆ ಬಂದಿದ್ದೀನಿ.
ಇದೇನು? Oh I see, you are teacher. By the by, this Amtapur is under in my control. I mean I am the ಅಧ್ಯಕ್ಷ of this Amtapur.
ಹ್ಞೂ
By the by, myself Mailari Gokul.
ಹ್ಞೂ
You can't speak English because I think you are Kannada medium teacher. ಇರಲಿ, ನಾನು ಕನ್ನಡ ಮಾತಾಡ್ತೀನಿ. ಮೇಡಮರ, ನಿಮ್ಮಂಥ ಹೆಣ್ಮಕ್ಳು ಚಂದನ್ ಹುಡುಗ್ಯಾರ ಟೀಚರಾಗಿ ನೌಕರಿ ಮಾಡೋದು ನೋಡಿದ್ರೆ ನನ್ನ ಮನ್ಸಿಗೆ ಭಾಳ ನೋವು ಆಕೈತಿ. ಯಾಕಂದ್ರೆ ನೀವು ಇಪ್ಪತ್ನಾಲ್ಕು ತಾಸು ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಓದಿ ಟೀಚರ್ ಆಗಿರ್ತೀರಿ. ನಮ್ಮೂರು ಹಳ್ಳ್ಯಾಗೆಲ್ಲ ಈ ಸರ್ಕಾರ ಸಾಲಿ ಮುಚ್ಚಾಕತ್ಬಿಟ್ಟಾವು.
ಹಾಂ,
ನಿಮ್ಮಂಥ ಹುಡುಗಿಯರು ಬಂದ್ರೆ ತಾನ ತಾನ ಓಪನ್ ಆಕಾವ ಸಾಲಿ. ನೀವೇನು ಹೆದರ್ಬೇಡ್ರಿ. ನಿಮ್ಗೆ ಏನಾರ ಸಹಾಯ ಬೇಕಂದ್ರೆ ನಾ ಅದೇನಂತ ಮರಿಬೇಡ್ರಿ. ಹೆಣ್ಮಕ್ಳಿಗೆ ಯಾವಾಗಲೂ ಇಪ್ಪತ್ನಾಲ್ಕು ತಾಸು ನನ್ನ ಮನೆ ಬಾಗಿಲು ತೆಗೆದಿರ್ತೈತಿ, ಹೆಲ್ಪ್ ಮಾಡ್ತೀನಿ. ನೀವು ಒಬ್ಬರು ಅಂತ ತಿಳ್ಕೊಬೇಡ್ರಿ, ನಿಮ್ಗೆ ಏನೋ ಹೆಲ್ಪ್ ಬೇಕಾದರೂ ನಾ ಮಾಡ್ತೀನಿ. ಅಂದಂಗೆ ಎಲ್ಲಿ ಉಳ್ಕೊಂಡ್ರಿ ನೀವು?
ನಾನು ಹುಬ್ಬಳ್ಳಿ, ಇಲ್ಲಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ.
ಮೇಡಮರ, ಹುಬ್ಬಳ್ಳಿಯಾಗಿಂದ ನಮ್ಮ ಅಮಟಾಪುರಕ್ಕೆ ಅಪ್ ಆ್ಯಂಡ್ ಡೌನ್ ಮಾಡ್ತೀರಿ. ನೋಡಾಕರ ಎಷ್ಟು ಚಂದ ಅದಿರಿ, ತೆಳ್ಳಗ. ಮೊದ್ಲ ತೆಳ್ಳಗದಿರಿ ನೀವು, ಅಪ್ ಆ್ಯಂಡ್ ಡೌನ್ ಮಾಡಿದ್ರೆ ಕರಿಗೆ ಹೋಕಿರಿ. ನೀವು ಒಂದು ಕೆಲಸ ಮಾಡಿರಿ, ಇಪ್ಪತ್ತಾರು ಲಕ್ಷ ರೂಪಾಯಿ ಕೊಟ್ಟು ಮೊನ್ನೆ ಆರ್ ಸಿ ಸಿ ಮನೆ ಹಾಕ್ಸೇನ. ಮನೆ ಮ್ಯಾಲೆ ಎರಡು ರೂಮ್ ಖಾಲಿ ಅದಾವು, ಒಂದ್ರಾಗ ನೀವು ಇರ್ರಿ, ನಿಮಗೆ ಹೆಂಗೆ ಬೇಕು ಹಂಗಿರ್ರಿ, ನೋ ಅಬ್ಜೆಕ್ಷನ್ಸ್. ಆದ್ರೆ ಒಂದು ಸ್ವಲ್ಪ ನಾ ಹೇಳ್ದಂಗೆ ಕೇಳ್ಕೊಂಡಿರಿ ಅಲ್ಲ
ಸಾರಿ, ನನಗಿದ್ರ ಅವಶ್ಯಕತೆ ಇಲ್ಲ. ನನಗೇನು ಬೇಕೋ ಅದನ್ನ ನಾನೇ ವ್ಯವಸ್ಥೆ ಮಾಡ್ಕೊಳ್ತೀನಿ.
ಮೇಡಮ್ಮ.
ಈ ಅಮ್ಟಾಪುರದೊಳಗೆ ನಿನ್ನ ಅವಶ್ಯಕತೆ ಇಲ್ಲ ಅಂತ ಯಾರು ಹೇಳೇ ಇಲ್ಲ ನನಗೆ. ಪ್ರತಿಯೊಬ್ಬರಿಗೂ ಈ ಅಧ್ಯಕ್ಷನ ಅವಶ್ಯಕತೆ ಐತಿ. ಆ ನೀವು ಇವತ್ತು ಹೊಂಟಿರ್ಬೋದು, ಇವತ್ತಲ್ದ ನಾಳೆ ನನ್ನ ಹತ್ರ ಬಂದ ಬರ್ತೀರಿ. ಹೇ, ನಾಚ್ಕೊಂಡು ನೋಡಿಕಿ ಬರ್ತಾಳ.
ಒಳ್ಳೆ ಶನಿ ಗಂಟು ಬಿತ್ತು, ಯಾವ್ಯಾವ ಜನ ಇರ್ತಾರಪ್ಪ. Hello
hello,
Shankar Nagar sir, ನಮಸ್ತೆ
ಹಾ ನಮಸ್ತೆ ತ್ರಿವೇಣಿ, ಹೇಳಮ್ಮ.
ಸರ್. ಈ ಊರಲ್ಲಿ ಕೆಲಸ ಬೇಡ ಸರ್, ನನಗೆ ಟ್ರಾನ್ಸ್ಫರ್ ಮಾಡಿಬಿಡಿ. ಈ ಊರ ಅಧ್ಯಕ್ಷ ಸರಿ ಇಲ್ಲ ಸರ್.
<laughs> ತ್ರಿವೇಣಿ, ನಿನಗೊಂದು ಮಾತು ಹೇಳ್ತೀನಿ ಕೇಳು. ನೀನೆಲ್ಲೇ ಹೋದ್ರು ಅಲ್ಲಿ ಸ್ವಲ್ಪ ಜನ ಆ ಥರ ಇದ್ದೇ ಇರ್ತಾರೆ. ನೀನೇನು ಟೆನ್ಷನ್ ತಗೋಬೇಡ, ನಿನಗೆ ಬೇಕಾದ ವ್ಯವಸ್ಥೆ.
ಹಾಗಲ್ಲ ಸರ್.
ಆಯ್ತಮ್ಮ, ನನಗೆ ಅರ್ಥ ಆಗತ್ತೆ ನಿನ್ನ ನಿನ್ನ ಮನಸ್ಸಿನ ಸ್ಥಿತಿ ಹೇಗಿದೆ ಅಂತ. ಆ ನಾನು ಅಲ್ಲಿ ಒಬ್ಬ ವ್ಯಕ್ತಿನ ಕಳಿಸ್ತೇನೆ, ನೀನು ಅಲ್ಲೇ ಇರು, ಹೆದರ್ಕೋಬೇಡ.
ಆಯಿತು ಸರ್.
ಮೇಡಮ್ ನಮಸ್ತೆ.
ಹಾಂ ನಮಸ್ತೆ.
ತ್ರಿವೇಣಿ ಮೇಡಮ್ ಅಂದ್ರೆ ನೀವಲ್ರಿ?
ಹಾಂ ಹೌದು.
ಅದೇ ನಮ್ಮ ಇವರು B O Shankarnag sir phone ಮಾಡಿದ್ರಿ ಮೇಡಮ್.
ಹ್ಞೂ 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 ಏನಿಲ್ಲ, ಈ ಊರ ಅಧ್ಯಕ್ಷರಿದ್ದಾರಲ್ವಾ, ಅವ್ರು ತುಂಬ ಕಾಟ ಕೊಡ್ತಾ ಇದ್ದಾರೆ ನೋಡಿ.
ಹೇಳ್ರಿ ಮೇಡಮ್, ಏನು ಸಮಸ್ಯೆ ನಿಮಗಿಲ್ಲಿ? ಮೇಡಮ್
ಅದಕ್ಕೆ ಆದಷ್ಟು ಬೇಗ ಇಲ್ಲಿಂದ ಟ್ರಾನ್ಸ್ಫರ್ ಆಗಬೇಕಂತ ಫೋನ್ ಮಾಡಿದ್ದೆ.
ಮೇಡಮ್ ಇದು ನಿಮ್ಮ ಫಸ್ಟ್ ಅಪಾಯಿಂಟ್ಮೆಂಟಾ, ಫಸ್ಟ್ ಜಾಬಾ?
ಹಾಂ ಹೌದು ಸರ್.
ಅಲ್ರಿ ಮೇಡಮ್, ಫಸ್ಟ್ ಅಪಾಯಿಂಟ್ಮೆಂಟ್ ಅಂತ ಹೇಳ್ತೀರಿ ನೀವು. ಬಂದ ಕೂಡಲೇ ಹಿಂಗಾತು ನಾವು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತೀನಿ ಅಂತಂದ್ರೆ ಹೋದಲ್ಲೆಲ್ಲ ಇಂಥವ್ರು ಸ್ವಲ್ಪ ಜನ ಇದ್ದೇ ಇರ್ತಾರೆ. ಹಂಗೆ ಟ್ರಾನ್ಸ್ಫರ್ ಮಾಡೋದು ಎಷ್ಟು ಎಷ್ಟು ಹಳ್ಳಿ ಅಡ್ಡಾಡ್ತೀರಿ? ಅದಕ್ಕೆ ನೀವು ತಲೆ ಕೆಡಿಸ್ಕೋಬೇಡ್ರಿ. ನೋಡ್ರಿ, ಅದರಲ್ಲಿ ನಿಮ್ಮಂಥವ್ರು ನಮ್ಮ ಸರ್ಕಾರಿ ಶಾಲೆಗೆ ಬ ಬಂದಿದ್ದು ನಮಗೆ ಖುಷಿ ಐತಿ. ನಮ್ಮ ಸರ್ಕಾರಿ ಶಾಲೆಗೆ ಒಬ್ಬರು ಶಿಕ್ಷಕರಾಗಿ ಬರ್ತಾರಂದ್ರೆ ನಾವು ಇಡೀ ಗ್ರಾಮದವರು ಅವ್ರಿಗೆ ಭಾಳ ಬಾ ಒಂದು ಗೌರವ ಕೊಡ್ತೀವಿ. ಹಿಂಗಾಗಿ ನೀವು ತಲೆ ಕೆಡಿಸ್ಕೋಬೇಡ್ರಿ. ನೋಡ್ರಿ, ಊರಂದ್ಮೇಲೆ ಅಂಥವ್ರು ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಬೇಡ್ರಿ. ಬರ್ರಿ ಮೆಂಬರ್ ಹತ್ರ ಹೋಗೋಣ.
ಇಲ್ಲಪ್ಪ, ಬೇಡ ಬೇಡ.
ಮೇಡಮ್ ತಲೆ ಕೆಡಿಸ್ಬೇಡ, ಬರ್ರಿ, ನಾನೆಲ್ಲ ಹೇಳ್ತೇನೆ, ಬರ್ರಿ
ಓಕೆ ಸರ್.
ಬರ್ರಿ ಮೇಡಮ್, ನೀವು ತಲೆ ಕೆಡಿಸ್ಬೇಡ್ರಿ. ಅಂಥವ್ರು ಹೆಂಗೆ ಪಾಠ ಕಲಿಸ್ಬೇಕು ಅನ್ನೋದು ನಂಗೆ ಗೊತ್ತೈತಿ.
ಆಯಿತು.
ತಲೆ ಕೆಡಿಸ್ಕೊ
ತ್ರಿವೇಣಿ ಮೇಡಮ್, ನಾ ಹೇಳಿಲ್ಲ ತಿರ್ಗಾಡ್ಕೊಂತ ಮತ್ತು ನನ್ನ ಹತ್ರ ಬಂದ್ರೆ ಅಲ್ರಿ. ನಾನು ನಿಮ್ಗೆ ಹೇಳೇನೆ, ಏನಾರ ನಿಮ್ಗೆ ಅವಶ್ಯಕತೆ ಇದ್ರೆ ನಾ ಮಾಡ್ತೇನೆ ಅಂತ ಹೇಳಿ. ಒಬ್ಬರ ಬರ್ಬೇಕಿಲ್ಲ. ಈ ಮಗ ಜಗದೇನ ಎದಕ್ಕೆ ಕರ್ಕೊಂಬಂದಿರಿ? ಏ ಜಗದೀಶ ಕರ್ಕೊಂಬಂದಿಲ್ಲ, ನೀ ಹೋಗಿ.
ಮೆಂಬರ ಮೇಡಮರ ನಮ್ಮ ಊರಿಗೆ ಬಂದು ಇಳಿದ ಕೂಡಲೇ ಫಸ್ಟ್ ನೀವೇ ಭೇಟಿಯಾಗಿದ್ರಂತ.
ಏ ಭೇಟಿಯಾಗೇನೆ
ನಿಮ್ಮ ಬಗ್ಗೆ ಭಾರಿ ಹೊಗಳಿದ್ರು ಅವರು. ಬಂದ ಕೂಡಲೇ ನೋಡ್ರಿ, ನಮ್ಮ ಊರು ಬರೋ ಶಿಕ್ಷಕರು ನಮ್ಗೆ ಒಂಥರ ದೇವ್ರ ಸಮಾನ ಇದ್ದಂಗೆ ಅಂದ್ರಂತ ನೀವು, ಹೌದಾ?
ಅಂದೇನೆ ಅಂದೇನಪ್ಪ ಅಂದೇನೆ ಅಂದೇನೆ.
ಅದಕ್ಕೆ ಅಂಥ ಒಳ್ಳೆ ಮೆಂಬರ್ ಇಂಥ ಊರಾಗದಾರಲ್ಲ ನೀವು. ಅಧ್ಯಕ್ಷರು ಅಧ್ಯಕ್ಷರು ಅಂದ್ರನ್ರಿ ನಿಮ್ಗೆ ಅವರು? ಅಧ್ಯಕ್ಷರು ಅಂದ್ರೆ ಮೆಂಬರ್ ಅಂದ್ರಿ ಅವ್ರಿಗೆ ನೀವು?
ಏ ಅದ್ ಅಧ್ಯಕ್ಷ ಅದೇನು ಅಧ್ಯಕ್ಷ ನಾನು ಇದ್ದೆ
ಮೇಡಮ್ ಮೊದಲೆಲ್ಲ ಮೆಂಬರ್ ಇದ್ರಿ ಅವ್ರು, ಹಿಂದೆ ಮೂರು ಹೋದೆ, ಈಗ ಅಧ್ಯಕ್ಷರಾಗ್ಯಾರ ರೀ.
ಹ್ಞೂ ಹಾಂ
ಅವ್ರಿಗೆಲ್ಲ ಸಹಕಾರ ಕೊಡ್ತೀವಿ ಅಂದ್ರಂತ ನೀವು.
ಅಂದೇನೆ ಅಂದೇನೆ ಅಂದೆ.
ಮೇಡಮ, ಇನ್ಮೇಲೆ ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ಈ ಊರಾಗ ಯಾರು ಇಲ್ಲ ಅಂತ ಅನ್ಕೊಳಕೋಬೇಡ್ರಿ ನೀವು.
ಹ್ಞೂ ಹ್ಞೂ
ಈ ಊರಾಗ ನಿಮ್ಗೊಬ್ಬ ಅಣ್ಣ ಅದಾನ, ಅಣ್ಣ ಬೇರೆ ಯಾರೂ ಅಲ್ಲ, ಮೆಂಬರ್. ಯಾಕ್ರಿ ಮೆಂಬರ್?
ಹೌದಲ್ಲ?
ಅಣ್ಣ ಏ ಅಣ್ಣ ಅವ್ರ ಅಣ್ಣ ಊರಾಗದನು,
ಹಾಂ, ಅಲ್ರಿ ನೀವು ಹೇಳಿದ್ರಂತಲ್ಲ ಅಣ್ಣನ ಸ್ಥಾನದಾಗ ನಿಂತ ನಿಮ್ಗೆ ಏನು ಬೇಕು ಎಲ್ಲ ಸಹಕಾರ ಮಾಡ್ತಾನೆ ಅಂತೇಳಿ.
ನೀ ಹಂಗೆ ತಿಳ್ಕೊಂಡೇನ?
ಹಾಂ
ಆ ಮೇಡಮರ, ಇನ್ನೊಂದು ನಾಲ್ಕು ದಿನ ಮುಂಚೆ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ಬೋದೈತಿಲ್ರಿ. ರಕ್ಷಾಬಂಧನ ಇತ್ತು, ರಕ್ಷಾಬಂಧನ ರಾಖಿ ಕಟ್ಬಿಡ್ತಿದ್ರಿ.
ಹಾಂ
ನಾಲ್ಕು ದಿನ ಮುಂಚೆ ಬಂದಿದ್ರೆ ರಾಖಿ ಕಟ್ತಿದ್ಲ, ಈಗ ನಾಲ್ಕು ದಿನ ಆದ್ಮೇಲೆ ಬಂದಾಳ, ಮುಗೀತೆ.
ಮೆಂಬರ, ನಾಲ್ಕು ದಿನ ಮುಂಚೆ ಕಟ್ಟಿದ್ರು ಅಕ್ಕನ ತಂಗಿನ, ಇವಾಗ ಕಟ್ಟಿದ್ರು ಅಕ್ಕ ಅಥವಾ ತಂಗಿನ ಆಗ್ಬೇಕು. ಯಾಕೆ ತಲೆ ಕೆಡಿಸ್ಕೊಂತೀರಿ?
ನೀ ಹೇಳೋದು ಬರೋಬ್ಬರಿ ಐತು, ಆದ್ರೆ ಯಾಕೆ ರಾಖಿ ತಂದಿರ್ಬೇಕಲ್ಲ ಈಗ?
ತಂದಿರನ
ಇಲ್ಲ ರಾಖಿ ಇಲ್ಲ ಕೇತ್ರ ಹೇಳಿದ್ನಿಲ್ಲ, ಮುಂದಿನ ವರ್ಷ ಕಟ್ಟು ಅಂತ ತಗೋವ ನೀ ನಡೀನಿ.
ಮೆಂಬರ್? ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಿ? ನನ್ನ ಹಂತಕ್ಕೆ ರಾಖಿ ಐತಲ್ಲ ಮೇಡಮರ.
ಏ ಏ ನಿಮ್ ತಂಗಿ ಕಟ್ಟಿದ್ದಿಲ್ಲ ಅದ,
ಇರ್ಲಿ, ನಮ್ಮ ತಂಗಿ ಕಟ್ಟಲಿಲ್ಲ ಅಂದ್ರೆ ನನಗೆ ಯಾವತ್ತಿದ್ರು ತಂಗಿನ ತಗೋರಿ ಮೇಡಮ್ ಕಟ್.
ಒಬ್ಬರು ಕಟ್ಟಿದ್ದು ಒಬ್ಬರು ಕಟ್ಬಿಟ್ರು, ರಿಯಾಕ್ಷನ್ ಆಕೇತಿ, ರಿಯಾಕ್ಷನ್ ಆಕೇತಿ ಮಗನ.
ಏ ಮೆಂಬರ್, ಯಾಕೆ ತಲೆ ಕೆಡಿಸ್ಕೊಂತಿ? ಏನಾಗದಲ್ಲ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಜಗದೀಶ್ ತಂದ ಈ ತಂಗಿಯಿಂದ
ಮೇಡಮ್ ಇನ್ನೇನು ತಲೆ ಕೆಡಿಸ್ಬಿಡ್ರಿ. ಮೆಂಬರ, ನಿಮ್ಮ ಮ್ಯಾಲ ರೂಮ್ ಖಾಲಿ ಅದಾವಲ್ಲ, ಒಂದು ನಮ್ಮ ಟೀಚರಿಗೆ ಹಂಗೇನಾರ ಬಸ್ಗೆ ತಪ್ಪಿ.
ಅಲ್ಲೋ ಒಬ್ಬರು ಬಾಡಿಗೆ ನೋಡ್ತೇನಂದ್ರ ಅವ್ರಿಗೆ ಕೊಡೋದಿತ್ತದ, ನಾ ಮರ್ತ ಬಿಟ್ಟಿದ್ದೆ, ನಾನು ಏನ್ ಹೇಳಿಲ್ಲ. ಈಗ ರಾಖಿ ಕಟ್ಟೋಕ್ಕಿಂತ ಮುಂಚೆಕಾಗಿದ್ರ ಏನಾರ ಮಾಡ್ಬೋದಿತ್ತ, ಈಗ ಬಾಡಿಗೆ ಕೊಡುವುದಾವ.
ಸರಿ ಮೇಡಮ್, ಈಗ ನೀವು ಜಾಯ್ನ್ ಆಗ್ರಿ, ಏನೋ ಸಮಸ್ಯೆ ಬಂದರು ಇವ್ರಿಗೆ ಹೇಳ್ರಿ.
ಏ ಸಮಸ್ಯೆ ಬಂದ್ರು ಮಾಡ್ತೀವಿ ನಾವು. ನಡ ರಾಖಿನ ಕಟ್ಟಿದ್ರಲ್ಲ, ಮತ್ತೆ ಇನ್ನೇನು ಮಾಡೋದು?
ಓಕೆ ಅಣ್ಣ.
ಸರಿ ಮೇಡಮ್ ಬರ್ರಿ. ಸಾಹೇಬ್ರಿಗೆ ಸ್ವಲ್ಪ ಶಂಕರ್ನಾಗ್ ಸರ್ ಫೋನ್ ಮಾಡಿ ಹೇಳ್ಬಿಡ್ರಿ. ಹ್ಞೂ ಅಧ್ಯಕ್ಷರ ಬರ್ತೀವಿ, ನಮಸ್ಕಾರ, ನಿಮ್ಮಿಂದ ಒಳ್ಳೆ ಕೆಲಸ.
ಹಾಂ ಸರ್.
ಆಗಿದಾಗ ಇಷ್ಟು ಚಂದಾಗ ಮಾತಾಡ್ಬೇಕಿಲ್ಲ. ರಾಖಿ ಕೊಟ್ಟು ಓಕೆ ಅಣ್ಣ ಅನ್ಕೊಂತ
ಬರ್ರಿ ಮೇಡಮ್, ಬರ್ರಿ ಬರ್ರಿ ಮೇಡಮ್.
ಅಣ್ಣ ಹೋಗಿ ಬರ್ತೀನಿ.
ಮೆಂಬರ್. ಹ್ಞೂ.
ಹೊಳ್ಳ ಮಳ್ಳ ಅನ್ಬೇಡ ಅಣ್ಣ. ಜಗದ್ಯಾ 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 ಅವನವ್ನು ಎಲ್ಲಿಂದರ ಬಂದ ಬಿಡ್ತಾನ. ಹಾಂ, ನಮ್ಮ ತಂಗಿನೂ ಬುಟ್ಟ್ಯಾಗ ಹಾಕೊಂಡು ನಮ್ಮ ತಂಗಿಗೆ ಮಾವಾಗ್ಯಾನ. ಎಂಥ ಚಂದ ತೆಳ್ಳಗ ಬೆಳ್ಳಗ ರಥದೇವಿ ಅಂತ ಹುಡುಗಿ ಟೀಚರಾಗಿ ಬಂದಾಳ. ಒಂದೆರಡು ಕಾಳು ಹಾಕಿ ಒಳಗೆ ಮಾಡ್ಕೋಬೇಕಂದ್ರೆ ಒಂದು ರಾಖಿ ಕಟ್ಸೇ ಬಿಟ್ಟ ಮಗ. ಅವನು ಜಗದ ನಮ್ದು ಎಲ್ಲ ಮಿಷನ್ನು ಫೇಲ್ ಮಾಡೇ ಬಿಡ್ತಾನ. ಈ ನನ್ನ ಮಗನ ಬಿಟ್ರೆ ನಮಗೆ ಉಳಿಗಾಲಿಲ್ಲ. ನೀನು ಬದ್ನಿಗೂಟ ಇಡ್ತೇನೆ.